ಸ್ವಲ್ಪ
ಅಭಿ ಬ್ಯಾಕ್ ಅಭಿ.
ನೋಡಿ, ನಾವು ರಿಸ್ಕ್ ತಗೊಳ್ಳೋದು ಬೇಡ, ಯಾಮಾರೋದು ಬೇಡ. ಸೊ ಅದಕ್ಕೆ ಎಲ್ಲೆಲ್ಲಿ ಏನೇನು ಅಂತೇಳಿ ನಾವು ಬಹಳ ಹುಷಾರಾಗಿ ಆಲ್ ಡ್ಯಾಮ್ಗೆಲ್ಲ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ.
ಟಿವಿ ನೈನ್ ಡೌನ್ ಮಾಡ್ರಿ.
ಪೊಲೀಸ್ ಅವರಿಗೆ ಮತ್ತು ನಮ್ಮ ಭದ್ರತಾ ಸಿಬ್ಬಂದಿ ಕೂಡ ಹೇಳಿದ್ದೀವಿ, ಯಾರಿಗೆ ಪ್ರವಾಸಿಗರು ಯಾರು ಕೂಡ ಅಲ್ಲಿ ಅವಕಾಶ ಕೊಡೋದು ಬೇಡ. ಪ್ರವಾಸಿ ಹೆಸರಲ್ಲಿ ಯಾರು ಬರೋದು ಬೇಡ, ಎಕ್ಸೆಪ್ಟ್ ನಮ್ಮ ಟೆಕ್ನಿಕಲ್ ಇಂಜಿನಿಯರ್ಸ್ ಬಿಟ್ಟು ಬೇರೆ ಯಾವ ಸಾರ್ವಜನಿಕರಿಗೂ ಕೂಡ ಅವಕಾಶ ಕೊಡೋದು ಬೇಡ ಅಂತೇಳಿ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲೇ ಅದಕ್ಕೆ ಹೇಳ್ತಾ ಇದ್ದೀವಿ.
ಒಂಚೂರು ಲೋಗೋ ಡೌನ್ ಮಾಡಿ. ಗಣಪತಿ, ಲೋಗೋ ಡೌನ್ ಒಂಚೂರು, ಫೇಸ್ ಕಾಣಲಿ.
ಸೊ ನಾನು ಎಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಡ್ಯಾಮ್ಗಳಲ್ಲೂ ಕೂಡ ಎಲ್ಲ ಸಾರ್ವಜನಿಕರು ದಯವಿಟ್ಟು ಇದಕ್ಕೆ ಸಹಕಾರ ಕೊಡಬೇಕು. ಇದು ದೇಶದ ವಿಚಾರ, ಬಹಳ ಹುಷಾರಾಗಿರ್ಬೇಕು. ಸೊ ಎಲ್ಲಿ ಏನ್ ಬೇಕಾದ್ರೂ, ಆ, ಯಾಕಂದ್ರೆ ಇದು ಬರೀ ನಮ್ಮ ಕರ್ನಾಟಕದ ಒಂದೇ ಅಲ್ಲ, ಇಡೀ ಭಾರತದ ಒಂದು ವಿಚಾರ. ಸೊ ಆ ದೃಷ್ಟಿಯಿಂದ ನಾವು ಮುಂಜಾಗ್ರತೆಯಾಗಿರ್ಬೇಕು ಅಂತೇಳಿ ಎಲ್ಲರಿಗೂ ಮನವಿ ಮಾಡಿದ್ದೀವಿ. ಇದು ನಾಳೆ ಸೂಚನೆ ಕೊಡ್ತೀವಿ.
ಸರ್, ಇದ್ರ ಜೊತೆ ಬೆಂಗಳೂರಿನ ಭದ್ರತೆ ಕೂಡ ಇಂಪಾರ್ಟೆಂಟ್ ಸರ್. ಆ ನಗರಾಭಿವೃದ್ಧಿ ಸಚಿವರಾಗಿ ಏನ್ ಹೇಳ್ತೀರಿ?
ಬೆಂಗಳೂರು ವಿಚಾರದಲ್ಲಿ ಈಗಾಗಲೇ ಪೊಲೀಸ್ ಆಫೀಸರ್ಸು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನಾನು ಎಲ್ಲರೂ ಜ ನಿಮಗೆ ಸಮ್ಮ ಯಾವ ಸಂದರ್ಭಕ್ಕೆ ಏನೇನು ಡೈರೆಕ್ಷನ್ಸ್ ಕೊಡಬೇಕು ಖಂಡಿತ ನಾವು ಡೈರೆಕ್ಷನ್ಸ್ ಕೊಡ್ತೀವಿ. ಇವತ್ತು ನಮ್ಮ ಐಕ್ಯತೆ ಗಮನದಲ್ಲಿ ಇಟ್ಕೊಂಡು ನಾವು ಯೋಧರಿಗೆ ನಮನವನ್ನು ಸಲ್ಲಿಸೋದು, ಅವ್ರಿಗೆ ಆತ್ಮಧೈರ್ಯವನ್ನು ತುಂಬುವಂಥ ಕೆಲಸ ಇವತ್ತು ನಾವು ಸರ್ಕಾರನೇ ಮುಂದಾಳತ್ವವನ್ನು ವಹಿಸ್ಕೊಂಡು ಇವತ್ತು ಮಾಡಿದೆ. ನೀವು ಕೂಡ ಎಲ್ಲ ಬಹಳ ಸಹಕಾರವನ್ನು ಕೊಟ್ಟಿದ್ದೀರಿ. ಏನೇನಿದೆ ಅಫಿಷಿಯಲ್ ಆಗಿ ನಾವು ಮುಂದಕ್ಕೆ ಸಾಯಂಕಾಲದ ಮೇಲೆ ಇನ್ ಕೆಲವು ವಿಚಾರಗಳನ್ನ ನಿಮ್ಮನ್ನ ಕ್ಯಾಬಿನೆಟ್ ಅಲ್ಲಿ ಕೆಲವು ವಿಚಾರಗಳನ್ನ ಪ್ರಸ್ತಾವನೆ ಮಾಡಿ ನಿಮ್ಗೆ ಇದ್ರ ಗಮನ
ಸರ್ ನೆಲಮಂಗಲದ ಪ್ರಾ
ತಿರಂಗ ಯಾತ್ರೆ ಜಿಲ್ಲಾ ಮಟ್ಟದಲ್ಲೂ ಮಾಡ್ತಾರೆ. ತಿರಂಗ ಯಾತ್ರೆ ಜಿಲ್ಲಾ ಮಟ್ಟಕ್ಕೂ ವಿಸ್ತರಣೆ ಮಾಡ್ತಾರೆ.
ಸದ್ಯಕ್ಕೆ ರಾಜ್ಯದ ಹೆಡ್ ಕ್ವಾರ್ಟರ್ಸ್ ಮಾಡಿ
ಸರ್ ನೆಲಮಂಗಲದ ಪ್ರಾಜೆಕ್ಟ್ ಹೇಳಿದ್ರಿ ಸರ್, ಅಲ್ಲಿ ರೈತರು ವಿರೋಧ ಮಾಡ್ತಿದ್ದಾರೆ. ಕೋಲಾರದಲ್ಲಿ ಶುದ್ಧ ನೀರು ಕುಡಿಲಿಲ್ಲ, ಸೊ ಇಲ್ಲಿಗೂ ಅದೇ ಮೋರಿ ನೀರು ಕೊಡ್ತಿದ್ದಾರೆ.
ನೋಡ್ರಿ ನೋಡ್ರಿ ಆ ರೈತರಲ್ಲ ರೈತರಲ್ಲ ಅವರು ರೈತರ ವಿರೋಧಿಗಳು ಅವರು. ಈ B W S S P ನೀರ್ನ ಕ್ಲೀನ್ ಮಾಡ್ಬಿಟ್ಟು ಅಲ್ಲಿಗೆ ಕೊಡ್ತಾ ಇದೀವಿ ನಾವು. ಈಗ ಕೋಲಾರ ರೈತರನ್ನ ಹೋಗಿ ನೋಡ್ಲಿ, ಅವರೆಲ್ಲ ವಿರೋಧ ಮಾಡಿದವ್ರಿಗೆಲ್ಲ ನಾವು ಅದೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಇದು ನಾವು ಒಳ್ಳೆ ಕೆಲಸನ ಮಾಡ್ತಾ ಇದೀವಿ. ಆ ನೀರು ಭೂಮಿ ಒಳಗಡೆ ಹೋಗ್ತದೆ, ಭೂಮಿಲಿ ಫಿಲ್ಟರ್ ಆಗ್ತದೆ, ಅಂತರ್ಜಲವನ್ನ ಹೆಚ್ಚದೆ. ಈ ಬೆಂಗಳೂರು ನೀರೆಲ್ಲ ಎಲ್ಲೋಗ್ತದೆ? ಈ ನೀರು ನಾವು ಕುಡಿತಾ ಇಲ್ವಾ?
ಸರ್, ಮೂರನೇ ಹಂತದ ಟ್ರೀಟ್ಮೆಂಟ್ ಮಾಡಿ ಏನ್ ಸರ್? ಅದು ಎರಡು ಟೂ ಎರಡು ಟೂ ಟೂ ಟೈಮ್ ಮಾಡಿ.
ಮಾಡ್ತಾ ಇದೀವಪ್ಪ. ಈಗ ಈಗ ಏನೋ ಟ್ರೀಟ್ಮೆಂಟ್ ನಾ ವೃಷಭಾವತಿ ಮುಖಾಂತರ ಅರ್ಕಾವತಿಗೆ ಕನಕಪುರ ಬರ್ತಾ ಇಲ್ವಾ? ನನ್ನ ಮನೆ ಕಾವೇರಿ ಒಳಗಡೆ ಪಕ್ಕದಲ್ಲೇ ಇದೆ, ಗೊತ್ತಿದೆಯಾ ನಿಮ್ಗೆ?
ಹಿಂದೆ ಕಾಣ್ತಾ ಇಲ್ಲ.
ಕನಕಪುರ ಟೌನು ಅರ್ಕಾವತಿ ಒಳಗಡೆ, ರಾಮನಗರದ ಒಳಗಡೆ ರಾಮನಗರದ ಒಳಗಡೆ ಹರಿತಾ ಇದೆ. ನಮ್ಮೂರು, ನನ್ನ ಮನೆಯಲ್ಲಿ ನಾನು ಕುಡಿತಾ ಇರೋದು ಇದೇ ನೀರು. ಇನ್ನ ಗಟ್ಟಿಯಾಗಿಲ್ವಾ ನಾನು?
ಸರ್, ಜಲಮಂಡಲಿ ಇಪ್ಪತ್ತು ವರ್ಷದಿಂದ ಟೆಂಪ್ರವರಿ ಕೆಲಸ ಮಾಡ್ತಾರೆ, ಅವ್ರನ್ನ ಏನಾರು ಕಾಯಂ ಮಾಡುವಂತ.
ಹೇಳಿ, ಆಮೇಲೆ ಮಾತಾಡೋಣ.